ಯಾಕೋ ಮಕ್ಕೊಂಡತ್ಲ ದೆವ್ವ ಇದು. ಏನಾಗೈತೋ ಮಾರೇ ಮತ್ತೆ ಇದಕ್ಕೆ. ಬರೇ ಯಾರು ವಾರದಾಗ ನಾಲ್ಕು ದಿನ ಆರಾಮಿಲ್ಲ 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 ಅಂತ ಬಕ್ಕೊಂಡು ಬರ್ತೀವ. ನನಗರ ಇದ್ರದ್ದು ಮಾಡಿ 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 ರಗಡ್ ಆಗೈತೆ ನೋಡುವ. ಕಡೆ ಗಂಡ ಮಕ್ಕಳು, ಆಮ್ಯಾಗ ಇದು ಅತ್ತಿ ಮಾವ, ಯಪ್ಪ ಜೀವನ ಬ್ಯಾಸರ ಆಗೈತೆ ನನಗರ. ಛೇ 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 ಛೇ, ಯಾವಾಗಾರ ಮನೆ ಬಿಟ್ಟು ಹೋಗೋಣ ಅನ್ಸತ್ ನೋಡಿ ನನಗರ. ಯಾಕ್ರಿ ಅತ್ತಿ, ಏನಾತ್ರಿ, ಯಾಕೆ ಮಕ್ಕೊಂಡಿರಿ? ಇವ ಯಾಕೋ ನನ್ನ ಮೈಯಾಗ ಕಣ್ಕಣಿ ಆದಂಗ ಆಗತೈತಿ, ಸುಸ್ತಾಗತೈತಿ, ಹೇಳಕ್ ಆಗ್ವತ್ ನನಗೆ. ಯಾಕೋ ಒಂಥರ ಸುಸ್ತಾಗತೈತಿ, ಮನ್ಸಿಗೆ ಸಮಾಧಾನ ಇಲ್ಲ. ಒಂದಿಟ್ಟು ಏನಾರ ಬಾಯೆಲ್ಲ ಕೆಟ್ಟೈತಿ, ಒಂದಿಟ್ಟು ಏನಾರ ಬಿಸಿ ಬಿಸಿ ಅಂತ ಮಾಡ್ಕೊಂಡ್ ಬಾರ್ಲಾ. ಬಿಸಿ ಬಿಸಿ ಅಂದ್ ಏನ್ ಮಾಡ್ಲಿರಿ ಹೇಳ್ರಿ, ಏನ್ ಮಾಡ್ಲಿರಿ? ಅದ ರೊಟ್ಟಿ ಮಾಡಿದೇನಿ, ಹಚ್ಕೊಡ್ಲೇನ್ರಿ? ಏನಾರ ಒಂದಿಟ್ಟು ಬಾಯಿಸಿ ಮಾಡಿ ಹಂಗ್ಯಾಕ್ ಮಾಡತ್ತಿ? ಅದ ಹೇಳ್ರಲ್ಲ ಏನಂತಂದ.
ಯಾಕ, ಏನಾಗೈತಿ? ಮಕ್ಕೊಂಡಾಳಲಿಕ್ಕೆ?
ಅವನಿಗೆ ಮೈಯಾಗ ಆರಾಮಿಲ್ಲ ಅಂತ್ರಿ ಅದು.
ಹೌದು, ಒಮ್ಮೆ ನಮ್ಗೆಲ್ಲ ಏನಾತಂತ ಪರಿ?
ಏನೋ ಮೈಯಾಗ ಕಣ್ಕಣಿ ಆಗತ್ತಂತ್ರಿ ಬಾ ಅದ.
ಹೌದು.
ಹ್ಮ್ ಹೌದ್ರಿ. ನೀವು ಊರಿಗೆ ಹೋಗ್ತಾನೆ ಅನ್ನತ್ತಿದ್ರಲ್ರಿ ಮಾವಾರಿ, ನೀವೊಬ್ಬರ ಹೋಗ್ಬರ್ರಿ, ಅವ್ರೇನು ಬರ್ದಿಲ್ಲ ಅಂತ. ಮತ್ತ ಅತ್ತಿನೂ ಬರ್ದಿಲ್ಲ ಹೊಲಕ್ಕೆ ಹೋಗ್ತಾನಂದ್ರ ಮತ್ತು ಅವ್ ಇವ್ರನ್ನೇನು ಹಾದಿ ಕಕ್ಕೋದ್ ಕುಂದಿರ್ತಾರೆ, ಇವ್ರಿಗೆ ಆರಾಮಿಲ್ಲ ಅಂತ. ಮತ್ತು ಇವ್ರ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬಂದ ನೀವು ಹೋಗೋ ತನಕಾರ ಮತ್ತು ಭಾಳ ಲೇಟ್ ಆಕತಿ. ನೀವು ಹೋಗಿರಿ ಮಾವಾರ, ಅವ್ರೇನು ಬರೋದಿಲ್ಲ ಅನ್ಸತ್ ಕಲಾವತಿ, ನೀವು ಹೋಗಿರಿ. ನಾಷ್ಟಾನೂ ಆಗೈತ್ರಿ ಹೆಂಗಿದ್ರು, ಮತ್ತು ಬಸ್ ಹೋಗತ್ರಿ, ನೀವು ಹೋಗಿರಿ ಹಂಗಾರ.
ಹೌದು ಕಲ್ಲವ್ವ, ಆರಾಮಿಲ್ಲ? ನಾ ಊರಿಗೆ ಹೊಂಟಿನೋ ಹಂಗಾರ, ಬರ್ತೀನೋ ಅಂತ ಕೇಳಾಕ್ ಬನ್ನಿ. ಮತ್ತು ನೀ ಏನು ಮಕ್ಕೊಂಡು ಬಿಟ್ಟಿಯಲ್ಲ. ನಾ ಒಬ್ಬಕ್ಕೆ ಹೋಗ್ಬ, ನಾವು ನಾ ಒಬ್ಬನ ಹೋಗ್ಬರ ಹೆಂಗ ಹಂಗಾರ?
ಊರಿಗೆ? ಯಾವ ಊರಿಗೆ? ಯಾರು ಹೊಂಟಿರಿ? ಯಾವಾಗ ಹೊಂಟಿರಿ? ಯಾಕೆ ಹೊಂಟಿರಿ? ಈಗಿದಕ್ಕೆ ಹೊಂಟಿರಿ? ಹೈ, ಇದೇನ್ರಿ ಅತ್ತಿ, ಈಗರ ಮೈಯಾಗ ಸುಸ್ತ ಕಣ್ಕಣಿ ಅಂತಂದು ಮಕ್ಕೊಂಡ್ರಿ, ಈಗೇನು ಒಂದು ಸೆಕೆಂಡಿಗೆ ಹಿಂಗೆ ಅಂತ ಕುಂತ್ರಲ್ಲ, ಏನಾಗೈತಿ?
ಅಯ್ಯ, ಹಿಂಗ್ಯಾಕ ಶಾಂತಿ, ಆರಾಮದಿ ಇಲ್ಲ?
ಹಾ ಹಾ ನಾ ಆರಾಮದೇನಿ. ಎಲ್ಲ ಊರಿಗೆ ಹೋಗ್ಕೊಂಡಂದ್ರಲ್ಲ, ಮತ್ತೆ ನಾನು ಬರ್ತೇನೆ. ಯವ್ವ, ಇದೇನು ಹಣ್ಣ ಏನ ನಮ್ಮವ್ವ, ಈಗಾರ ಆರಾಮಿಲ್ಲ ಏನಾರ ಮಾಡ್ಕೊಡು ಅಂತ ಬಿದ್ದಿತ್ತು, ಐದು ನಿಮಿಷ ನಾನು ಬರ್ತೇನೆ ಅಂತಲೇ. ಯವ್ವ, ಛೇ ಛೇ ಛೇ, ಎಂತ ಹೆಣ್ಣ ನಮ್ಮವ್ವ ಇದು.